ಮಲ್ಲಿಕಾರ್ಜುನಯ್ಯನವರು ಪುಣ್ಯಾತ್ಮರವರು ಈ ಅನಂತಕುಮಾರ್ ಅವ್ರಿಗೆ ನಾ ಈ ಯಡಿಯೂರಪ್ಪಗೆ ಡೆಪ್ಯೂಟಿ ಚೇರ್ಮನ್ ಇದ್ದರು ವಿಧಾನ ಪರಿಷತ್ತು, ತಮ್ಮ ಮನೆ ಬಿಟ್ಟು ಕೊಟ್ಟು ರಾತ್ರಿ ತುಮಕೂರಿಗೆ ಹೋಗಿ ಮಕ್ಕೋತಿದ್ರಿ. ಅಂಥವ್ರು ತುಳ್ದ ಬಿ ಬಿ ಶಿವಪ್ಪ ಇಡೀ ಪಕ್ಷಕ್ಕೇ ದಾರಿ ಸುಶೀಲ ಸುಶೀಲಮ್ಮ ಅವರು ಕೂಡಿ. ಅನಂತಕುಮಾರ್ ಅನಂತಕುಮಾರ್ ಗೈಡ್ಲೈನ್ಸ್ ಮ್ಯಾಗನೇ ಈ ಯಡಿಯೂರಪ್ಪ ಲೀಡರ್ ಆಗಿದ್ದು. ಅನಂತಕುಮಾರ್ಗೂ ಬೈತಿದ್ದ, ಅನಂತಕುಮಾರ್ ವಿರುದ್ಧನೂ ಷಡ್ಯಂತ್ರ ಮಾಡ್ತಿದ್ದ. ಇದು ಇದೇ ಮಾಡ್ಕೋತ ಬಂದು ಇದೊಂದು ಏನಾಗ್ಬಿಟ್ಟಿದೆ, ಈಗ ಸ್ಫೋಟ ಆಗಿದೆ. ಈಗ ಯಾರೂ ರಕ್ಷಣೆ ಮಾಡ್ಲಿಕ್ಕಾಗೋದಿಲ್ಲ, ಯಾವ ಮಾಧ್ಯಮದವ್ರು ಸಹಿತ ಅವ್ರನ್ನ ರಕ್ಷಣೆ ಮಾಡ್ಲಿಕ್ಕಾಗೋದಿಲ್ಲ.
ಓಕೆ
ಹಾಂ, ಮಾ ರಾಜಾ ಹುಲಿ ಅನ್ರಿ, ಬೆಟ್ಟದ ಹುಲಿ ಅನ್ರಿ, ತ್ರಿ ತ್ರಿಮೂರ್ತಿ ಅನ್ರಿ, ಏನೂ ಆಗೋದಿಲ್ಲ.
ಓಕೆ
ಹಾಂ, ಈಗ ಯಡಿಯೂರಪ್ಪನವರು ಸುಮಾರು ಇನ್ನೊಂದು ಹೊಸ ನಾಟಕ ಕಂಪ್ನಿ ತೆಗೆದಾರೆ. ಈಗ ಮನೆಯಲ್ಲಿ ಹುಷಾರಿಲ್ಲ ಯಡಿಯೂರಪ್ಪನವ್ರು ಅಂತೇಳಿ ಅದೊಂದು ಸಿಂಪತಿಗೆ ಇಟ್ಟಿಸ್ಕೋಬೇಕು ನಾವು. ಮನ್ಯಾಗ ಹುಷಾ ಇಲ್ಲ, ಮನ್ಯಾಗ ಹುಷಾರಿಲ್ಲ ಅಂದವರು ನೀನು ಸಿದ್ದರಾಮಯ್ಯ ಭೇಟಿಗೆ ಹೋಗ್ಯಾರ, ಹುಷಾರಿಲ್ಲಾರ್ದವ್ರು ಹೆಂಗೆ ಓದ್ತಾರ್ರಿ?
ಪಾಪ ವಯಸ್ಸಾಗಿದೆ ಸರ್ ಅವ್ರಿಗೆ.
ಹಾಂ, ಬರಲಿ ಎಲ್ಲರೂ, ನಾನು ಸಿಂಪತಿ ಗಳಿಸ್ಕೊಂಡು ನನ್ನ ಮಗನ ರಕ್ಷಣೆ ಮಾಡ್ರಪ್ಪ, ಏನಾದರೂ ಮಾಡಿ ರಕ್ಷಣೆ ಮಾಡಿರಿ, ನೀವೆಲ್ಲ ಉಳಿಸ್ರಿ ನನ್ನ ಮಗ, ಅದ್ರಸ್ಕಾಗಿ ನಾನು ಜೀವ ಇಟ್ಕೊಂಡು ಕೂತೀನಿ. ಇಡೀ ಕರ್ನಾಟಕ ನಾನು ಸ್ವಲ್ಪ ನುಂಗಿದ್ದೀನಿ, ಇನ್ನೂ ಸ್ವಲ್ಪ ಉಳಿದಿದೆ, ಅದನ್ನು ನಾನು ನುಂಗ್ಬೇ, ನನ್ನ ಮಗ ನುಂಗ್ಬೇಕಾಗಿದೆ ಅನ್ನೋ ಕನಸಿದೆ ಅಂತ ಹೇಳ್ತಾರೆ.
ಈ ವಯಸ್ಸಲ್ಲಿ ಯಡಿಯೂರಪ್ಪ ಅವ್ರಿಗೆ ತ್ರಾಸ ಕೊಡ್ತಾ ಇದೀರಿ ಅಂತ.
ಇಲ್ಲ, ಯಡಿಯೂರಪ್ಪನವ್ರಿಗೆ ನೂರು ವರ್ಷ ಬದುಕಲಿ, ಅವ್ರಿಗೆ ಭಾಳಷ್ಟು ಮೊಮ್ಮಕ್ಕಳದಾವು. ಯಾಕಂದ್ರೆ ಅವ್ರದ್ದು ಕುಟುಂಬ ಭಾಳ ದೊಡ್ಡದದ. ಆ ಮೊಮ್ಮಕ್ಕಳಿಗೆ ದಿನ ಒಂದೊಂದು ಗಂಟೆ ಆಟಿಸೋದು ಕೂತ್ರೆ ನೂರು ವರ್ಷ ಯಾಕೆ ನೂರ ಇಪ್ಪತ್ತು ವರ್ಷ ಬದುಕ್ಬೋದು, ಅದಕ್ಕೆ ನಮ್ಮ ತಕರಾರಿಲ್ಲ. ಆದರೆ ಈ ಸಿಂಪತಿ ಸಲುವಾಗಿ ಮನ್ಯಾಗ ಸುಮ್ಮ ಸುಮ್ಮನೆ ಆರಾಮ ಇಲ್ಲ ಮಕ್ಕೋದು ಇದು ನಾಟಕ ಭಾಳ ದಿವಸ ನಡೀದಿಲ್ಲ. ಯಡಿಯೂರಪ್ಪಾಜಿ, चो आप चुप बैठो, घर में आराम करो, बहुत आपका पोता पोती तो जो जो है ना, अभी पोता को पोती, पोती का पोती हो गया.